ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತು. Welcome to Madi Nodi Kannada cooking channel. ಪ್ರೀತಿಯ ಮಿತ್ರರೇ, ನೀವೇನಾದರೂ ಹೊರಗಡೆ Evening Snacks ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ನೀವು ಮನೆಯಲ್ಲೇ ಸಿಂಪಲ್ ಆಗಿರ್ತಕ್ಕಂತಹ ಎಗ್ ಬೋಂಡವನ್ನು ಈಸಿಯಾಗಿ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಎಗ್ ಬೋಂಡಾ, ತುಂಬಾ ರುಚಿಕರವಾದಂತಹ ಎಗ್ ಬೋಂಡಾ ಕಡಿಮೆ ಐಟಮ್ಸನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೇನೆ. ಅದಕ್ಕೆ ಬೇಕಾಗುವಂತಹ ಐಟಮ್ಸ್ಗಳು ಯಾವ್ಯಾವು ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಹಸಿ ಕಡಲೆ ಹಿಟ್ಟು ಒಂದು ಬೌಲಲ್ಲಿ, ಹಾಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಮೈದಾ ಹಿಟ್ಟು, ಹಾಗೆ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅಜ್ವಾನ್ ಕಾಳು ಸ್ವಲ್ಪ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂತಹ ಕೊತ್ತಂಬರಿ, ಒಂದು ಎಂಟರಿಂದ ಹತ್ತು ಬೇಯಿಸಿ ಇಟ್ಕೊಂಡಿರ್ತಕ್ಕಂತಹ ಮೊಟ್ಟೆ ಸಿಪ್ಪೆ ಬಿಚ್ಚಿಟ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ಎಗ್ ಕಟ್ ಮಾಡೋಕ್ಕೆ ತುಂಬಾನೇ ಸಿಂಪಲ್ ಆಗಿ ಕಟ್ ಮಾಡ್ಬೋದು. ಇದನ್ನ ಎರಡು ಹೋಳುಗಳನ್ನಾಗಿ ಮಾಡ್ಕೊತೀನಿ. ಒಂದು ಚಾಕುವನ್ನು ತಗೊಳ್ಳಿ, ಈ ವಿಧಾನದಿಂದನೂ ಕಟ್ ಮಾಡ್ಬೋದು. ಈ ರೀತಿ ಎರಡು ಹೋಳ್ಗಳಾಗಿ ಆಗಬೇಕು. ಈ ಚಾಕುನಾರು ಯೂಸ್ ಮಾಡ್ಬೋದು, ಅಥವಾ ಇನ್ನೊಂದು ಮೆಥಡ್ ಇದೆ, ಒಂದು ದಾರದಿಂದ ಕಟ್ ಮಾಡೋದು. ಒಂದು ಈ ರೀತಿ ತೆಳುವಾದ ದಾರವನ್ನು ಕಟ್ಕೊಳ್ಳಿ. ಕಟ್ಕೊಂಡು ಈ ಎಗ್ಗನ್ನು ಜಸ್ಟ್ ಅದ್ರ ಒಳಗಡೆ, ದಾರದ ಒಳಗಡೆ ಈ ರೀತಿ ಪಾಸ್ ಮಾಡಿದರೆ ನೋಡಿ ಸ್ನೇಹಿತರೆ, ಈಸಿಯಾಗಿ ನೀಟಾಗಿ ಎರಡು ಹೋಳಾಗುತ್ತೆ. ಇದೇ ರೀತಿ ಪ್ರತಿಯೊಂದು ಕೂಡ ಎಗ್ಗನ್ನು ನಾವು ಕಟ್ ಮಾಡಿ ಇಟ್ಕೊಳ್ಳೋಣ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಮೊದಲು ಇದಕ್ಕೆ ಸ್ವಲ್ಪ ಒಂದು ಕೈಯಲ್ಲಿ ಚಿಟಿಗೆ ಈ ರೀತಿ ಖಾರ ಪುಡಿ ಎಲ್ಲ ಪ್ರತಿಯೊಂದು ಎಗ್ಗಿಗೂ ಕೂಡ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗಿ ಮೇಲ್ಗಡೆ ಈ ರೀತಿ ಉದುರಿಸ್ತಾ ಇದ್ದೀನಿ. ತುಂಬಾ ಸಖತ್ತು ಟೇಸ್ಟ್ ಒಂದಿಗೆ ಬರುತ್ತೆ ಸ್ನೇಹಿತರೆ. ಇದೇ ವಿಧಾನದೊಂದಿಗೆ Madi Nodi, ಸೂಪರ್ ಆಗಿರುತ್ತೆ. ಖಾರ ಪುಡಿ ಆದಮೇಲೆ ಸ್ವಲ್ಪ ಗರಂ ಮಸಾಲಾನು ಕೂಡ ನಾನು ಇದ್ರ ಮೇಲೆ ಉದುರಿಸ್ತಾ ಇದ್ದೀನಿ. ಎಗ್ ಬೋಂಡಾ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ, ಆದರೆ ಈ ವಿಧಾನದೊಂದಿಗೆ ಒಂದು ಸಾರಿ Madi Nodi. ಖಾರ ಪುಡಿ ಮತ್ತು ಗರಂ ಮಸಾಲಾನ ಸ್ವಲ್ಪ ಹಾಕಿ ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು, ಖಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ. ಇವಾಗ ಬೋಂಡ ಮಾಡೋದಕ್ಕೆ ಹಿಟ್ಟನ್ನು ಯಾವ ರೀತಿ ಕಲಸೋದಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲಲ್ಲಿ ಹಸಿ ಕಡಲೆ ಹಿಟ್ಟು ಅದನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕಿ, ಖಾರದ ಪುಡಿ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಜೊತೆಗೆ ಒಂದು ಸ್ವಲ್ಪ ಅಜ್ವಾನ್ ಕಾಳನ್ನು ತಗೊಂಡಿದ್ದೀನಿ. ಅಜ್ವಾನ್ ಕಾಳನ್ನು ಇದರ ಒಳಗಡೆ ಹಾಕ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಏನಿತ್ತಲ್ಲ ಸ್ನೇಹಿತರೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಮಿಕ್ಸ್ ಮಾಡ್ತಾ ಮಾಡ್ತಾ ಇದಕ್ಕೆ ನಾನು ಯಾವುದೇ ಸೋಡಾ ಏನು ಯೂಸ್ ಮಾಡಲ್ಲ ಸ್ನೇಹಿತರೆ, ಹೆಲ್ತಿ ಆಗಿರಲಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೋಡಾ ಯೂಸ್ ಮಾಡಲಿಲ್ಲ ಹಂಗೆ ಎಗ್ ಬೋಂಡಾನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿ ಇಷ್ಟು ತೆಳುಗ ತೆಳುವಾಗಿದೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಈಗ ಗ್ಯಾಸ್ ಸ್ಟವನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ತವಾನ ಇಡಿ. ತವಾ ಸ್ವಲ್ಪ ಬಿಸಿ ಆದ ನಂತರ ಎಗ್ ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟು ಎಣ್ಣೆನ ಇದ್ರ ಒಳಗಡೆ ಹಾಕಿ. ಸುಮಾರು ಒಂದು ಅರ್ಧ ಲೀಟ್ನಷ್ಟು ಎಣ್ಣೆ ಹಾಕಿದರೆ ಎಗ್ಗೆಲ್ಲ ಪ್ರತಿಯೊಂದು ಕೂಡ ಅದರಲ್ಲೇ ಮುಳುಗೋಗುತ್ತವೆ. ಕರಿಯೋದಕ್ಕೂ ಕೂಡ ನಿಮಗೆ ಚೆನ್ನಾಗಾಗುತ್ತೆ. ನಾವು ಮುಂಚೆನೇ ರೆಡಿ ಮಾಡಿರ್ತಕ್ಕಂತಹ ಎಗ್ಗನ್ನು ಒಂದು ಇಲ್ಲಿ ಮೈದಾ ಹಿಟ್ಟು ಇಟ್ಕೊಂಡಿದ್ನಲ್ಲ ಸ್ನೇಹಿತರೆ, ಈ ಮೈದಾ ಹಿಟ್ಟಿಗೆ ಈ ರೀತಿ ನಾನು ಅದನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಇವಾಗ ಕಲಿಸ್ತಕ್ಕಂಥ ಹಿಟ್ಟು ಕರೆಕ್ಟಾಗಿ ಹಿಡಿಯೋದಿಲ್ಲ. ನಾವು ಹಾಗೆ ಡೈರೆಕ್ಟಾಗಿ ಇದ್ರ ಒಳಗಡೆ ಹಾಕಿದೀವಪ್ಪ ಅಂತ ಹೇಳಿದರೆ ಹಿಟ್ಟು ಬೇರೆ ಎಗ್ಗು ಬೇರೆ ಆಗುತ್ತೆ. ಡೈರೆಕ್ಟಾಗಿ ಎಣ್ಣೆ ಕಾದ ನಂತರ ಅದ್ರ ಒಳಗಡೆ ಬಿಡೋದಷ್ಟೇ. ತುಂಬಾ ಸಿಂಪಲ್ ಆಗಿರುತ್ತೆ. ಈ ರೀತಿ ಮಾಡಿಕೊಂಡು ಹಿಟ್ಟನ್ನು ಕಲಿಸ್ಕೊಂಡು ಇದ್ರ ಒಳಗಡೆ ಅದ್ದಿ ನಾವು ಈ ವಡೆ ಥರ ಏನು ಬಿಡ್ತೇವಲ್ಲ ಬೋಂಡಾನ ಈ ರೀತಿ ಬಿಡಬೇಕಾಗುತ್ತೆ. ಎಗ್ಗು ಬೋಂಡ ಸೂಪರ್ ಆಗಿರುತ್ತೆ. ಇದೇ ಪ್ರೊಸೀಜರ್ನೊಂದಿಗೆ ನೀವು ಮನೆಯಲ್ಲಿ ಒಂದು ಸಾರಿ Madi Nodi, ಸಖತ್ತಾಗಿರುತ್ತೆ ಸ್ನೇಹಿತರೆ. ನೀವೇನಾದರೂ Evening Snacks ಇಷ್ಟಪಡ್ತಾ ಇದ್ದರೆ ಈ ರೀತಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಕರವಾಗಿರುತ್ತೆ ಎಗ್ ಬೋಂಡಾ. ಈ ರೀತಿ ಆದಮೇಲೆ ಇದನ್ನು ಇವಾಗ ನಾನು ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಹೊರಗಡೆ ಹೋಗಿ ಸ್ನ್ಯಾಕ್ಸನ್ನು ತಿನ್ನಬೇಕು ಈವ್ನಿಂಗ್ ಟೈಮಲ್ಲಿ ಅಂತ ಹೇಳಿದರೆ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೊಂಡು ಈ ರೀತಿ ತಿಂದರೆ ನೀವು ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗಿ ತಿನ್ನೋದಿಲ್ಲ. ಈ ರೀತಿ ಮಾಡ್ಕೊಂಡು ತಿನ್ನಿ, ಅಷ್ಟು ರುಚಿಕರವಾಗಿರುತ್ತೆ ಸ್ನೇಹಿತರೆ. ಎಗ್ ಬೋಂಡಾ ಸೂಪರ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ ಸ್ನೇಹಿತರೆ. ರುಚಿಯಾದಂತಹ ಎಗ್ ಬೋಂಡಾ ರೆಡಿಯಾಗಿದೆ. ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಇದೇ ವಿಧಾನದೊಂದಿಗೆ Madi Nodi, ಸೂಪರ್ ಆಗಿರುತ್ತೆ. ಎಗ್ ಬೋಂಡಾ ರೆಸಿಪಿ ತುಂಬ ಸಿಂಪಲ್ ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮನೆಯಲ್ಲಿ ಒಮ್ಮೆ Madi Nodi, ಹಾಗೆ ನಮ್ಮ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಹೊಸ ವಿಡಿಯೋ ಅಥವಾ ಹೊಸ ವಿಧಾನದೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.